Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನೋಡ್ಬೋದು, ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ತೋರಿಸಿರುವಂತಹ ಕಲೆಕ್ಷನ್ ಜ್ಯುವೆಲರಿ ಬಂದ್ಬಿಟ್ಟು ಟೆಂಪಲ್ ಕಲೆಕ್ಷನ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿರುತ್ತೆ, ಹಾಗೆ ಒಂದೊಳ್ಳೆ ಲುಕ್ ಕ್ರಿಯೇಟ್ ಮಾಡುತ್ತೆ. ಕಡಿಮೆ ತೂಕದಲ್ಲಿ ಯಾವ ರೀತಿ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀವಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ತುಂಬ ಚೆನ್ನಾಗಿರುವ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಡಿಸೈನ್ ನೋಡ್ಬೋದು, ವೈಟ್ ಪರ್ಲರ್ ಮಾಡಿರುವಂತಹ ಡಿಸೈನ್ ಲಾಂಗ್ ಹಾರ ಇದು. ಹಾಗೆ ಸೆಂಟ್ರಲ್ ಒಂದು ಪೆಂಡೆಂಟ್ ಕೊಟ್ಟಿದ್ದಾರೆ. ಈ ಪೆಂಡೆಂಟ್ನ ನೀವು ಶಾರ್ಟ್ ಚೈನಿಗೂ ಅಟ್ಯಾಚ್ ಮಾಡ್ಕೋಬೋದು. ಇವನ್ ಅಲ್ಲಿ ನಿಮಗೆ ನೋಡ್ಬೋದು, ಕೊಂಡಿ ಕೊಟ್ಟಿದ್ದಾರಲ್ಲ, ಅಲ್ಲಿ ಬಿಚ್ಕೋಬೋದು. ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ. ಇದು ಡಿಸೈನ್ ಬಂದ್ಬಿಟ್ಟು ನಿಮಗೆ 15 ಗ್ರಾಮಲ್ಲಿ ಈ ಡಿಸೈನ್ ಮಾಡಿಕೊಡ್ತಾರೆ. ಅಲ್ಲಲ್ಲೇ ನಿಮಗೆ ಪೆಂಡೆಂಟ್ ರೀತಿ ಕೊಟ್ಟಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಹಾಗೆ ಯುನಿಕ್ಕಾಗಿ ಕಾಣಿಸುತ್ತೆ, ಹಾಗೆ ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟ್ ಆಗಿರೋದ್ರಿಂದನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಟೆಂಪಲ್ ಜ್ಯುವೆಲರಿ ಅಂತ ಕರೀತಾರೆ. ಇದಕ್ಕೆ ಚೋಕರ್ ನೋಡ್ಬೋದು, ಈ ಥರ ಇದೆ. ಈ ಚೋಕರ್ ಡಿಸೈನ್ ಬಂದ್ಬಿಟ್ಟು ಬರೀ 6 ಗ್ರಾಮಲ್ಲಿದೆ. ಇದಕ್ಕೂ ಕೂಡ ಅಷ್ಟೇ ವೈಟ್ ಪರ್ಲರಿ ಇದಕ್ಕೆ ಮ್ಯಾಚಿಂಗ್ ಆಗಿ ಮಾಡಿದ್ದಾರೆ. ಇದನ್ನ ನೀವು ಏನಾದರೂ ರಿಸೆಪ್ಷನ್ನು, ಧಾರೆ ಮುಹೂರ್ತ ಈ ಥರ ಟೈಮಲ್ಲಿ ಹಾಕೊಂಡ್ರಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಲೈಟ್ ವೆಯ್ಟಲ್ಲೇ ಮಾಡಿರುವಂತಹ ಡಿಸೈನು. ಯಾರಾದರೂ ಈ ಥರ ಡಿಸೈನ್ ಹುಡುಕ್ತಾ ಇದ್ದರೆ ಇದು ಟೆಂಪಲ್ ಜ್ಯುವೆಲರಿ ಕಲೆಕ್ಷನ್ ಅಂತ ಹೇಳ್ತಾರೆ. ಈ ಆಹಾರಕ್ಕೆಲ್ಲ ಈ ಥರ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕಷ್ಟೇ ಒಂದು 30 ಗ್ರಾಮ್ ಇದೆಯೇನೋ ಅನ್ಬೇಕು, ಅಷ್ಟು ಗ್ರ್ಯಾಂಡಾಗಿದೆ. ಬಟ್ ಆದ್ರೂ ಎರಡು ಸೆಟ್ ನಿಮಗೆ ಒಂದು 21-22 ಗ್ರಾಮಲ್ಲೇ ಪೂರ್ತಿ ಸೆಟ್ ಬರುತ್ತೆ ಅಂತ ಹೇಳ್ಬೋದು.
ರಾಮ ಗ್ರೀನ್ ಕಲರ್ ಅಲ್ಲಿ ಮಾಡಿರುವಂತಹ ಡಿಸೈನ್ ನೋಡ್ಬೋದು.
ಇನ್ನು ಎರಡನೇ ಡಿಸೈನು ಇದು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಹಾಗೆ ಪೆಂಡೆಂಟ್ ಬಂದ್ಬಿಟ್ಟು ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಹಾಗೆ ಚೋಕರ್ ಡಿಸೈನ್ ನೋಡ್ಬೋದು, elephant design, even crystal beads ಹಾಕಿ ಮಾಡಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಎರಡಕ್ಕೂ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ 15 ಗ್ರಾಮಲ್ಲೇ ನಿಮಗೆ ಈ ಥರ ಡಿಸೈನ್ ಮಾಡಿಸ್ಕೋಬೋದು. ಇದು ನೋಡ್ಲಿಕ್ಕಂತೂ ತುಂಬ ಸೂಪರ್ ಆಗಿದೆ, ಹಾಗೆ ಗ್ರ್ಯಾಂಡ್ ಆಗಿದೆ. ಇವನ್ ಒಂದೊಳ್ಳೆ ಇದು ಲುಕ್ಕು ಕ್ರಿಯೇಟ್ ಮಾಡುತ್ತಂತಲೇ ಹೇಳ್ಬೋದು. ಹಾಗೆ ಒಂಥರ ಯೂನಿಕ್ ಆಗಿ ಚೆನ್ನಾಗಿದೆ. ಇವಾಗೆಲ್ಲ ಡಿಸೈನ್ ಬಂದ್ಬಿಟ್ಟು ಇದೇ ಥರನೇ ರಾಮ ಗ್ರೀನ್ ಟ್ರೆಂಡಿಂಗು, ಹಾಗಾಗಿ ಈ ಡಿಸೈನ್ ಕೂಡ ಮಾಡಿಸ್ಕೋತಾರೆ. ಹಾಗೆ ಚೋಕರ್ ನೋಡ್ಬೋದು, ಬರೀ 5 ಗ್ರಾಮಲ್ಲೇ elephant design, even crystal beads ಹಾಕಿರೋದ್ರಿಂದ ಅದು ಕೂಡ ತುಂಬ ಸಿಂಪಲಾಗಿ ಯೂನಿಕ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಪೂರ್ತಿ ಡಿಸೈನ್ ನೋಡ್ಬೋದು, ಈ ರೀತಿ ಇದೆ. ಇದು ಯಾರಿಗಾದರೂ ಇಷ್ಟ ಆದರೆ ನೀವು ಈ ಡಿಸೈನ್ ಕೂಡ ಮಾಡಿಸ್ಕೋಬೋದು. ತುಂಬ ಲೈಟ್ ವೆಯ್ಟ್ ಆಗಿದೆ, ಹಾಗೆ ಗ್ರ್ಯಾಂಡ್ ಆಗಿದೆ. ಇದು ಕೂಡ ಅಷ್ಟೇ ಒಂದು 20-21 ಗ್ರಾಮಲ್ಲೇ ಮಾಡಿಸಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ತುಂಬ ಡಿಫ್ರೆಂಟಾಗಿ ಹಾಗೆ ಯುನಿಕ್ ಆಗಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ತೂಕ ಜಾಸ್ತಿ ಇದೆ, ಅಂದರೆ ಒಂದು 20-21 ಗ್ರಾಮಲ್ಲೇ ನಿಮಗೆ ಈ ಡಿಸೈನ್ ಬರುತ್ತೆ. ಇದು ಗರುಡ ಡಿಸೈನ್ ಅಂತ ಹೇಳ್ತಾರೆ. ತುಂಬ ಯೂನಿಕ್ ಆಗಿ ಸ್ವಲ್ಪ ಸ್ಟೋನ್ ಯೂಸ್ ಮಾಡಿದ್ದಾರೆ. ವೈಟ್ ಸ್ಟೋನು, ಹಾಗೆ ವೈಟ್ ಪರ್ಲು, ಗ್ರೀನ್ ಸ್ಟೋನು, ಈ ಲಕ್ಷ್ಮಿ ಕಾಸು, ಈ ಥರ ಡಿಸೈನ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಮಿನಿಮಮ್ 20 ಗ್ರಾಮಲ್ಲಿ ಈ ಡಿಸೈನ್ ಮಾಡಿಸ್ಕೋಬೋದು. ಇದು ಸ್ವಲ್ಪ ವೆಯ್ಟ್ ಇದೆ ಅಂತ ಅನ್ಕೊಳ್ಳಿ. ಅದಾದಮೇಲೆ ನೆಕ್ ಪೀಸ್ ನೋಡೋದಾದ್ರೆ, ನೆಕ್ ಚೋಕರ್ ನೋಡೋದಾದ್ರೆ ಒಂದು 10 ಗ್ರಾಮಲ್ಲಿ ಮಾಡಿರುವಂತಹ ಚೋಕರ್ ಇದು. ಅದಾದಮೇಲೆ ಬೀಡ್ಸ್ ಕೊಟ್ಟಿದ್ದಾರೆ ಕೆಳಗಡೆ, ಪಿಂಕು ಮತ್ತು ವೈಟ್ ಕಾಂಬಿನೇಷನಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ. ಲಾಂಗ್ ಸರ ಗ್ರೀನ್ ಇರೋದ್ರಿಂದ ನೆಕ್ ಪೀಸ್ ಬಂದ್ಬಿಟ್ಟು ಪಿಂಕ್ ಕಲರ್ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ತುಂಬಾ ಮ್ಯಾಚ್ ಆಗ್ತದೆ, ಒಂದು ಕಾಂಟ್ರಾಸ್ಟ್ ಕಲರ್ ಆಗಿ ಮ್ಯಾಚ್ ಆಗ್ತಿರುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ಕೂಡ ಅಷ್ಟೇ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನ ನಾಲ್ಕನೇ ಡಿಸೈನ್ ನೋಡ್ಬೋದು, ತುಂಬಾ ಗ್ರ್ಯಾಂಡ್ ಆಗಿರುವ ಡಿಸೈನ್. ಬಟ್ ಇದಕ್ಕೆ ಯೂಸ್ ಮಾಡಿರುವಂತಹದ್ದು ಬರೀ 12 ಗ್ರಾಮ್ ಚಿನ್ನನ ಯೂಸ್ ಮಾಡಿ ಮಾಡಿರುವಂತಹ ಲಾಂಗ್ ಸರ. ಏಕೆಂದ್ರೆ 4 ಲೇಯರ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿದ್ದಾರೆ. ಗ್ರೀನ್ ರಾಮ ಗ್ರೀನ್ ಕಲರ್ನ ಯೂಸ್ ಮಾಡಿರೋದ್ರಿಂದ, ಅಲ್ಲಲ್ಲೇ ನಿಮಗೆ ಎಲಿಫೆಂಟ್ ಡಿಸೈನ್ ಯೂಸ್ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಬರುತ್ತೆ ಈ ಡಿಸೈನು. ನೋಡ್ಬೋದು, ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಈ ಡಿಸೈನ್ ನೋಡಿದ್ರೆ ಮಿನಿಮಮ್ ಅಂದರೂ 50 ಗ್ರಾಮ್ ಇದೆ ಅನ್ಬೇಕು, ಅಷ್ಟು ಗ್ರ್ಯಾಂಡಾಗಿದೆ. ಬಟ್ ಇದು ಇರೋದು ಬರೀ 12 ಗ್ರಾಮಲ್ಲೇ ಮಾಡಿರುವಂತಹ ಲಾಂಗ್ ಸರ ಅಂತ ಹೇಳ್ಬೋದು. ಇನ್ನು ಚೋಕರ್ ಡಿಸೈನ್ ನೋಡ್ಬೋದು, ಎಷ್ಟು ಗ್ರ್ಯಾಂಡ್ ಆಗಿದೆ. ಬಟ್ ಇದ್ರ ತೂಕ ಬಂದ್ಬಿಟ್ಟು ಬರೀ 7 ಗ್ರಾಮು. ಇದಕ್ಕೂ ಕೂಡ 4 ಲೇಯರ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿದ್ದಾರೆ. ಹಾಗೆ ವೈಟ್ ಪರ್ಲ್ ಮತ್ತು ಗ್ರೀನ್ ಪರ್ಲ್ ಎರಡು ಯೂಸ್ ಮಾಡಿರೋದ್ರಿಂದ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ. ಎರಡಕ್ಕೂ ಕೂಡ ತುಂಬ ಕಾಂಬಿನೇಷನ್ ಆಗಿದೆ. ಹಾಗೆ ತುಂಬ ಲೈಟ್ ವೇಟ್ ಆಗಿದ್ರು ಎರಡಕ್ಕೂ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ನೋಡ್ಲಿಕ್ಕಂತೂ ತುಂಬಾ ಯೂನಿಕ್ ಆಗಿದೆ. ಲಕ್ಷ್ಮಿ ಪೆಂಡೆಂಟ್ ಹಾಕಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತಂತಲೇ ಹೇಳ್ಬೋದು. ಎರಡಕ್ಕೂ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡಿಸೈನ್ ನೋಡ್ಬೋದು, antique jewellery collection ಇದು. ಇದು ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿದೆ. ಇದು ಮೊಹರ್ತಮ್ ಲುಕ್ಕಂತೂ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಕೆಲವೊಂದಷ್ಟು ಬೀಡ್ಸ್ನ ಯೂಸ್ ಮಾಡಿ ಮಾಡಿದ್ದಾರೆ. ಅದರ ತೂಕ ಬಂದ್ಬಿಟ್ಟು 25 ಗ್ರಾಮ್ ಇದು ಮಿನಿಮಮ್. ಅಂದರೆ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ ಇರುವ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಈ ಥರ ಡಿಸೈನ್ ಕೂಡ ನೀವು ನೋಡ್ಬೋದು. ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ಆ್ಯಂಟಿಕ್ ಜ್ಯುವೆಲರಿ ಅಂದರೆ ಸ್ವಲ್ಪ ವೆಯ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಚೋಕರ್ ಡಿಸೈನ್ ನೋಡ್ಬೋದು. ಇದು ಮಿನಿಮಮ್ 15 ಗ್ರಾಮಲ್ಲಿ ಚೋಕರ್ ಡಿಸೈನ್ ಮಾಡಿರೋದು. ಎರಡಕ್ಕೂ ಕಾಂಬಿನೇಷನ್ ಆಗಿ ತುಂಬ ಯುನಿಕ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಏಳನೇ ಡಿಸೈನ್ ನೋಡ್ಬೋದು. ಈ ಡಿಸೈನ್ ನೋಡ್ಬೋದು, ವೈಟ್ ಕ್ರಿಸ್ಟಲ್ ಮಣಿ ಯೂಸ್ ಮಾಡಿದ್ದಾರೆ. ಅಂದರೆ ಇದನ್ನ ಶುಗರ್ ಬಿಡ್ಸ್ ಅಂತ ಕೂಡ ಕರೀತಾರೆ. ಅಂದರೆ ತುಂಬ ಹೆವಿ ಆಗಿದೆ ಇದು. ಇದಕ್ಕೆ ಬರೀ ಪೆಂಡೆಂಟ್ ಮಾತ್ರ ಮಾಡಿಸಿರುವಂತಹದ್ದು. ಈ ಥರ ವೈಟ್ ಲೇಯರ್ ನೀವು ನೋಡೋದು ತುಂಬ ಗ್ರ್ಯಾಂಡ್ ಆಗಿದೆ. ಅಂದರೆ ಇದು ಕೆಲವೊಂದಷ್ಟು ಜನ ಇಷ್ಟಪಡ್ತಾರೆ, ಕೆಲವೊಂದಷ್ಟು ಜನ ಇಷ್ಟಪಡೋದಿಲ್ಲ. ನನಗೆ ಈ ಡಿಸೈನ್ ಈಗ ಅಷ್ಟಾಗಿ ಇಷ್ಟ ಆಗಿಲ್ಲ. ಬಟ್ ಯಾರಾದರೂ ಮಾಡಿಸ್ಕೊಳ್ಳೋರು ಇದ್ದರೆ ಈ ಡಿಸೈನ್ ಮಾಡಿಸ್ಕೋಬೋದು. ನಾನು ತೋರಿಸಿರುವಂತಹ ಕಲೆಕ್ಷನ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಯಾರಿಗಾದರೂ ಶೇರ್ ಮಾಡಿ, ತಗೊಳ್ಳೋರಿಗೆ ಈ ಡಿಸೈನ್ ಯೂಸ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ thank you for watching. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all, bye.